ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ವಿಚಾರದಲ್ಲಿ ಮಾತಾಡಲಿದ್ದೇನೆ ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನ ವಾಸ್ತು ವಿಚಾರ ಏನಪ್ಪ ಅಂದರೆ, ರಸ್ತೆಯಿಂದ ಪಾಯ ನಾವು ಎಷ್ಟು ಎತ್ತರ ಮಾಡ್ಕೋಬೇಕು, ಯಾವ ರೀತಿ ಎತ್ತರದಲ್ಲಿದ್ದರೆ ನಮಗೆ ವಾಸ್ತು ರೀತಿಲಿ ತುಂಬ ಅನುಕೂಲ ಆಗುತ್ತೆ ಮತ್ತು ಶ್ರೇಷ್ಠ ಅನ್ನೋದ್ರ ಬಗ್ಗೆ ಸುಮಾರು ಜನಕ್ಕೆ ಗೊಂದಲ ಇದೆ. ಆದ್ದರಿಂದ ಈ ದಿನ ಎತ್ತರ ತಗ್ಗುಗಳ ಬಗ್ಗೆ ವಾಸ್ತುವಿನಲ್ಲಿ ನಿಮಗೆ ಯಾವ ರೀತಿ ಎತ್ತರ ಇರಬೇಕು, ಮನೆ ಯಾವ ರೀತಿ ನಾವು ಪಾಯನ ಡೌನ್ ಮಾಡಬೇಕು, ಯಾವ ರೀತಿ ಹೈಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಹೇಳಲಿದ್ದೇನೆ. ಮೊದಲಿಗೆ ನಮಗೆ ಯಾವುದೇ ರಸ್ತೆ ಆಗಲಿ, ಪೂರ್ವದ ರಸ್ತೆ ಆಗಲಿ, ಉತ್ತರದ ರಸ್ತೆ ಆಗಲಿ, ಮತ್ತು ಪಶ್ಚಿಮದ ರಸ್ತೆ ಆಗಲಿ, ದಕ್ಷಿಣದ ರಸ್ತೆ ಆಗಲಿ, ಒಂದೇ ರೀತಿ ಎತ್ತರ ಮಾಡೋದು ಒಳ್ಳೆಯದೇ. ಆದ್ದರಿಂದ ಎಷ್ಟು ಎತ್ತರ ಇರಬೇಕು ಅನ್ನೋದು ಬಹುಮುಖ್ಯ. ಉತ್ತರದ ರಸ್ತೆ ಪೂರ್ವದ ರಸ್ತೆಗೆ ಮೂರಡಿ ಎತ್ತರ ಇದ್ದರೆ ರಸ್ತೆಯಿಂದ ಮನೆ ತುಂಬ ಒಳ್ಳೆಯದು. ಅದರಲ್ಲಿ ಮೂರಡಿಲಿ ರಸ್ತೆಯಿಂದ ಕಾಂಪೌಂಡು ಒಂದೂವರೆ ಅಡಿ ಕಾಂಪೌಂಡ್ ಒಳಗಡೆ, ಕಾಂಪೌಂಡ್ ಒಳಗಡೆಯಿಂದ ಮನೆ ಒಂದು ಅಡಿ ಒಳ್ಳೆಯದು. ಅಲ್ಲಿಂದ ನೈಋತ್ಯದ ಮೂಲೆಯ ಮಾಸ್ಟರ್ ಬೆಡ್ರೂಮ್ ಅರ್ಧ ಅಡಿ ಅಥವಾ ನಾಲ್ಕು ಇಂಚ್ ಹೈಟ್ ಇದ್ದರೆ ತುಂಬ ಶ್ರೇಷ್ಠ. ಒಟ್ಟಾರೆ ಎರಡೂವರೆಯಿಂದ ಮೂರಡಿ ರಸ್ತೆಯಿಂದ ನಮ್ಮ ಮನೆ ಹೈಟ್ ಇದ್ದರೆ ತುಂಬ ಶ್ರೇಷ್ಠ. ಅದಲ್ಲದೆ ಯಾವುದೇ ಕಾರಣಕ್ಕೂ ಯಾವುದೇ ರಸ್ತೆಗೆ ತುಂಬ ಹೈಟ್ ಮಾಡೋದು ಒಳ್ಳೆಯದಲ್ಲ. ಅದೇ ರೀತಿ ಯಾವುದೇ ರಸ್ತೆ, ದಕ್ಷಿಣದ ರಸ್ತೆ, ಪಶ್ಚಿಮದ ರಸ್ತೆ, ಪೂರ್ವದ ರಸ್ತೆ, ಉತ್ತರದ ರಸ್ತೆಗೆ ತುಂಬ ಡೌನ್ ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಜಾಸ್ತಿ ಹೈಟ್ ಆಗಿಬಿಡುತ್ತೆ ಅಂಥೇಳಿ ಸುಮಾರು ಜಾಗಗಳಲ್ಲಿ ನಾವು ಒಂದಡಿ ಒಂದೂವರೆ ಅಡಿ ಹೈಟ್ ಮಾಡಿರ್ತಾರೆ. ಆ ರೀತಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ರಸ್ತೆಗಳಿಗೆ ಟಾರ್ ಹಾಕಬೇಕಾದ್ರೆ ಅಥವಾ ರಸ್ತೆನ ಸ್ವಲ್ಪ ಹೈಟ್ ಮಾಡಿ ಏನಾದರೂ ಡೆವಲಪ್ಮೆಂಟ್ಸ್ ಮಾಡಿದಾಗ ತುಂಬ ರಸ್ತೆಗಳು ಎತ್ತರ ಆಗುತ್ತೆ. ಆಗ ಮನೆ ಕಾಂಪೌಂಡ್ ಆಗಲಿ ಮನೆ ಒಳಗಡೆ ಆಗಲಿ ತುಂಬ ಡೌನ್ ಆಗುತ್ತೆ. ಯಾವುದೇ ರಸ್ತೆಗೂ ಮನೆ ಡೌನ್ ಇರೋದು ಒಳ್ಳೆಯದಲ್ಲ. ಉತ್ತರ ಮುಖ್ಯವಾಗಿ ಉತ್ತರದ ರಸ್ತೆ ಪೂರ್ವದ ರಸ್ತೆಗೆ ಮನೆ ಡೌನ್ ಇದ್ದರೆ ಅದು ವಾಸ್ತು ರೀತಿಲಿ ತುಂಬ ಕೆಟ್ಟದ್ದು. ಯಾವ ರೀತಿ ಅಂತಂದರೆ, ಉತ್ತರದ ರಸ್ತೆಗೆ ಮನೆ ಡೌನ್ ಇದ್ದರೆ ಆ ಮನೆಯಲ್ಲಿ ಆರ್ಥಿಕವಾಗಿ ಮುಂದುವರಿಯೋದಕ್ಕಾಗೋದಿಲ್ಲ. ಅವರು ಯಾವುದೇ ಒಂದು ಒಂದು ಫೈನಾನ್ಷಿಯಲಿ ಅಭಿವೃದ್ಧಿ ಹೊಂದೋದಿಲ್ಲ. ಮತ್ತು ಆ ಮನೆಯಲ್ಲಿ ಅವರಿಗೆ ಆರ್ಥಿಕವಾಗಿ ಮುಗ್ಗಟ್ಟಿರುತ್ತೆ. ಯಾವುದೇ ಒಂದು ವ್ಯವಹಾರ ಮಾಡಿದ್ರೂ ಅವ್ರಿಗೆ ಹಣಕಾಸಿನ ಅಭಿವೃದ್ಧಿ ಆಗೋದಿಲ್ಲ. ಅವರು ಏನೇ ಮಾಡಿದ್ರೂ ಯಾವುದಾದ್ರೂ ಒಂದು ಆಸ್ತಿನ ಕಳ್ಕೊಂಡು ಆಸ್ತಿನ ಮಾರಿ ಏನಾದರೂ ಮಾರಿ ಜೀವನ ಮಾಡಬೇಕಾಗುತ್ತೆ. ಅದಲ್ಲದೆ ಪೂರ್ವದ ರಸ್ತೆ ಮನೆ ಪೂರ್ವದ ರಸ್ತೆಗೆ ಮನೆ ಡೌನ್ ಇದ್ದರೆ ನಾವು ಪೂರ್ವದ ರಸ್ತೆಗೆ ಹತ್ತಿ ಹೋದರೆ ಅದು ವಾಸ್ತುವಿನ ರೀತಿಯಲ್ಲಿ ಆ ಮನೆಯಲ್ಲಿ ಗಂಡು ಮಕ್ಕಳಿಗೆ ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಪೂರ್ವದ ರಸ್ತೆಗೆ ಮನೆ ಎತ್ತರವಾಗಿರಬೇಕು. ಡೌನ್ ಇದ್ದರೆ ಆ ಮನೆಯಲ್ಲಿ ಗಂಡು ಮಕ್ಕಳಿಗೆ ಅಭಿವೃದ್ಧಿ ಆಗೋದಿಲ್ಲ. ಆ ಮನೆ ಗಂಡು ಮಕ್ಕಳು ಯಾವುದೇ ರೀತಿಯ ಕೆಲಸನ ಮಾಡಿದ್ರೂ ಅದರಿಂದ ಅವ್ರಿಗೆ ಡೆವಲಪ್ಮೆಂಟ್ಸ್ ಕೊಡೋದಿಲ್ಲ, ಅದು ಅವ್ರಿಗೆ ಶ್ರೇಷ್ಠ ಅಲ್ಲ. ಯಾವುದೇ ಕಾರಣಕ್ಕೂ ಪೂರ್ವದ ರಸ್ತೆಗೆ ಮನೆ ಹೈಟಿದ್ರೆ ಆ ಮನೆಯಲ್ಲಿರೋಂತಕ್ಕಂಥ ಗಂಡು ಮಕ್ಕಳು ತುಂಬ ಸೋಮಾರಿಗಳಾಗ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪೂರ್ವದ ರಸ್ತೆಗೆ ಎತ್ತರ ಮಾಡಬಾರ್ದು. ಅದೇ ರೀತಿ ಉತ್ತರದ ರಸ್ತೆಗೂ ಎತ್ತರ ಮಾಡಬಾರ್ದು. ಯಾಕೆ ಅಂತಂದರೆ ಒಂದು ಮನೆಯಲ್ಲಿ ಒಂದು ಗಂಡು ಮಕ್ಕಳು ಎಷ್ಟು ಮುಖ್ಯನೋ ಹೆಣ್ಮಕ್ಳು ಅಷ್ಟೇ ಮುಖ್ಯ. ಒಂದು ಗಂಡ ಹೆಂಡತಿ ಆಗ್ಬೋದು, ಇವತ್ತು ಒಂದು ಗಂಡು ಮಗ ಒಂದು ಹೆಣ್ಮಗು ಆಗ್ಬೋದು, ಒಂದು ಮನೇಲಿ ಇದ್ದೇ ಇರ್ತಾರೆ. ಆದ್ದರಿಂದ ಉತ್ತರದ ರಸ್ತೆಗೂ ಮನೆ ಡೌನ್ ಇರಬಾರ್ದು, ಪೂರ್ವದ ರಸ್ತೆಗೂ ಮನೆ ಡೌನ್ ಇರಬಾರ್ದು. ಅದಲ್ಲದೆ ಪಶ್ಚಿಮದ ರಸ್ತೆಗೂ ಮನೆ ಡೌನ್ ಇರೋದು ಒಳ್ಳೆಯದಲ್ಲ, ದಕ್ಷಿಣದ ರಸ್ತೆಗೂ ಮನೆ ಡೌನ್ ಇರೋದು ಒಳ್ಳೆಯದಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ರಸ್ತೆಗೆ ಮನೇನ ಎರಡರಿಂದ ಮೂರಡಿ ಎತ್ತರ ಮಾಡಲೇಬೇಕು. ಅದು ಎರಡರಿಂದ ಮೂರಡಿ ಎತ್ತರ ಮಾಡೋದ್ರಲ್ಲಿ ರಸ್ತೆಯಿಂದ ಮನೇನ ಕಾಂಪೌಂಡನ್ನ ಒಂದೂವರೆ ಅಡಿ ಮಾಡಿಕೊಂಡು ಅಲ್ಲಿಂದ ಒಂದರಿಂದ ಒಂದೂವರೆ ಅಡಿ ಮನೇನ ಎತ್ತರ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೆಯದು. ಇದರಿಂದ ಈ ರೀತಿ ಮಾಡೋದ್ರಿಂದ ಆ ಮನೆಯಲ್ಲಿ ವಾಸ್ತು ರೀತಿಲಿ ತುಂಬ ಅಭಿವೃದ್ಧಿ ಆಗುತ್ತೆ, ತುಂಬ ಏಳಿಗೆ ಆಗುತ್ತೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ಸ್ ಕೊಡುತ್ತೆ ಅವ್ರಿಗೆ. ಯಾವುದೇ ರೀತಿಯ ವಾಸ್ತು ವಿಚಾರದಲ್ಲಿ ದೋಷಗಳಾಗೋದಿಲ್ಲ. ಆದ್ದರಿಂದ ಯಾವುದೇ ಮನೆ ಆಗಲಿ ಉತ್ತರದ ರಸ್ತೆಗೆ ಪೂರ್ವದ ರಸ್ತೆಗೆ ಮನೆ ಹೈಟ್ ಇರಬೇಕು. ದಕ್ಷಿಣದ ರಸ್ತೆಗೆ ಅದೇ ರೀತಿ ಪಶ್ಚಿಮದ ರಸ್ತೆಗೂ ಮನೆ ಎರಡರಿಂದ ಮೂರು ಅಡಿ ಹೈಟ್ ಇರೋದು ಒಳ್ಳೆಯದೇ. ಅದೇ ರೀತಿ ಪಶ್ಚಿಮದ ರಸ್ತೆ ದಕ್ಷಿಣದ ರಸ್ತೆಗೆ ಮನೆ ತುಂಬ ಎತ್ತರ ಇದ್ದರೆ ಅದು ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಪಶ್ಚಿಮದ ರಸ್ತೆಯಿಂದ ದಕ್ಷಿಣದ ರಸ್ತೆಯಿಂದ ತುಂಬ ಎತ್ತರವಾಗಿದ್ದು ಆ ರಸ್ತೆಯಿಂದ ನಾವು ರಸ್ತೆಗೆ ತುಂಬ ಡೌನ್ಗೆ ಇಳಿದು ಓಡಾಟ ಮಾಡಿದ್ರೆ ಅದು ನಮಗೆ ಶ್ರೇಷ್ಠ ಅಲ್ಲ. ದಕ್ಷಿಣದ ರಸ್ತೆಗೂ ಇದೇ ರೀತಿ ತುಂಬ ಎತ್ತರದಿಂದ ದಕ್ಷಿಣದ ರಸ್ತೆಗೆ ಇಳಿಯೋದು ಶ್ರೇಷ್ಠ ಅಲ್ಲ. ಆದ್ದರಿಂದ ಒಂದು ಎರಡರಿಂದ ಮೂರಡಿ ಮಾತ್ರ ನೀವು ಹೈಟ್ ಮಾಡಬೇಕು, ಜಾಸ್ತಿ ಹೈಟ್ ಮಾಡೋದು ಒಳ್ಳೆಯದಲ್ಲ. ಅದೇ ರೀತಿ ಯಾವುದೇ ರಸ್ತೆಗೆ ಮನೆ ಡೌನ್ ಇದ್ದರೆ ಅದು ಶ್ರೇಷ್ಠ ಅಲ್ಲ. ಈ ರೀತಿ ಎತ್ತರ ಡೌನ್ ಇರೋದನ್ನು ಯಾವುದೇ ಮನೆಯವರು ಸರಿ ಮಾಡಿಕೊಂಡ್ರೆ ಆ ಮನೇಲಿ ಅವ್ರಿಗೆ ವಾಸ್ತುವಿನ ವಿಚಾರದಲ್ಲಿ ತುಂಬ ಅನುಕೂಲಗಳಾಗ್ತದೆ. ಆದ್ದರಿಂದ ಯಾವುದೇ ಜಾಗಕ್ಕೆ ಆಗಲಿ ಯಾವುದೇ ಮನೆಗಾಗಲಿ ಎತ್ತರ ತಗ್ಗುಗಳು ತುಂಬ ಮುಖ್ಯವಾಗಿ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ. ಅದೇ ರೀತಿ ಮನೆ ಒಳಗಡೆನೂ ಅದೇ ರೀತಿ ನೈಋತ್ಯದ ಭಾಗದಲ್ಲಿ ಹೈಟ್ ಮಾಡಬೇಕು. ಕುಬೇರನ ಮೂಲೆ ಅಂತ ಕರೀತಾರೆ. ನೈಋತ್ಯದ ಭಾಗದ ಮಾಸ್ಟರ್ ಬೆಡ್ರೂಮ್ನ ಎಲ್ಲದಕ್ಕಿಂತ ನಾಲ್ಕು ಇಂಚ್ ಹೈಟ್ ಮಾಡಬೇಕು. ಇಲ್ಲಾಂದರೆ ಎಲ್ಲ ಮನೆಯೆಲ್ಲ ಒಂದೇ ಸಮತಟ್ಟಾಗಿದ್ದು ಈಶಾನ್ಯದ ಮೂಲೆಗೆ ನೀರು ಹೋಗಿ ಅಲ್ಲಿಂದ ವಾಟ ಹೋಗೋ ರೀತಿ ಮಾಡಿದ್ರು ತುಂಬ ಒಳ್ಳೆಯದೇ, ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ. ಕೆಲವು ಜಾಗಗಳಲ್ಲಿ ಅಡುಗೆ ಮನೆಗೆ, ಕೆಲವು ಜಾಗಗಳಲ್ಲಿ ಇಲ್ಲ, ಎಲ್ಲ ಜಾಗಗಳಲ್ಲೂ ಸುಮಾರು ಈಗ ಹೊಸ ಮನೆ ಯಾರೇ ಮಾಡಿದ್ರು ಯಾವುದೇ ಜಾಗದಲ್ಲೇ ಆಗಲಿ ಅಡುಗೆ ಮನೆಯಲ್ಲಿ ಸಿಂಕ್ ಕೆಳಗಡೆ ಏನು ಸ್ಲ್ಯಾಬ್ ಬರುತ್ತೆ ಎಲ್ ಶೇಪು, ಆ ಭಾಗದಲ್ಲಿ ಕಟ್ಟೆ ಕಟ್ಟಿ ವುಡ್ ವರ್ಕ್ ಮಾಡ್ತಾರೆ. ಆ ಕಟ್ಟೆ ಕಟ್ಟಿ ವುಡ್ ವರ್ಕ್ ಮಾಡಬೇಕಾದ್ರೆ ನಾಲ್ಕರಿಂದ ಆರು ಇಂಚು ಕಟ್ಟೆ ಕಟ್ಟಿ ಎತ್ತರ ಮಾಡಿ ಸ್ಟೆಪ್ ಮಾಡ್ತಾರೆ. ಆ ರೀತಿ ಮಾಡೋದು ಒಳ್ಳೆಯದಲ್ಲ.
ಆ ರೀತಿ ಮಾಡಲೇಬೇಕು ಅನ್ನೋದಾದರೆ ಮಾಸ್ಟರ್ ಬೆಡ್ರೂಮ್ನ ಅದೇ ಎತ್ತರಕ್ಕೆ ಎತ್ತರ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದಲ್ಲದೆ ವಾಯುವ್ಯ ಭಾಗದಲ್ಲಿ ಯಾವುದೇ ಜಾಗಕ್ಕೆ ಬಾತ್ರೂಮು ಅಥವಾ ಸ್ನಾನದ ಮನೆ ಮಾಡಿದಾಗ ಆ ಭಾಗನ ಇಲ್ಲ ಡೌನ್ ಮಾಡ್ತಾರೆ, ನೀರು ಆಚೆಗೆ ಎಗರಬಾರ್ದು ಅಂತ, ಇಲ್ಲ ಅಂದರೆ ಎತ್ತರ ಮಾಡ್ತಾರೆ, ಅದು ಒಳ್ಳೆಯದಲ್ಲ. ವಾಯುವ್ಯ ಭಾಗ ಎತ್ತರನೂ ಆಗಬಾರ್ದು, ಡೌನು ಆಗಬಾರ್ದು. ಎತ್ತರ ಆದರೆ ಆ ಮನೇಲಿ ಆ ಮನೇಲಿ ವಾಸ ಮಾಡೋರಿಗೆ ವಾಸ್ತು ರೀತಿಲಿ ಅದು ಒಳ್ಳೆಯದಲ್ಲ. ಮತ್ತು ಡೌನ್ ಮಾಡೋದು ಅದು ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಡೌನ್ ಮಾಡಿದ್ರೆ ಆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಜಗಳ, ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ, ವ್ಯವಹಾರದಲ್ಲಿ ಒಂದು ಅಷ್ಟೊಂದು ಅಭಿವೃದ್ಧಿ ಕೊಡೋದಿಲ್ಲ. ಅದೇ ರೀತಿ ಆಗ್ನೇಯದಲ್ಲೂ ಡೌನ್ ಮಾಡಬಾರ್ದು. ಆಗ್ನೇಯ ಡೌನ್ ಆದರೆ ಆ ಮನೆಯಲ್ಲಿ ಆರೋಗ್ಯದ ಸಮಸ್ಯೆಗಳು, ಮಾನಸಿಕ ನೆಮ್ಮದಿ ಇರೋದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಜಾಗದಲ್ಲಿ ವಾಯುವ್ಯನೂ ಎತ್ತರ ಮಾಡಬಾರ್ದು, ಡೌನ್ ಮಾಡಬಾರ್ದು. ಒಳಗಡೆ ಫ್ಲೋರ್ ಲೆವೆಲ್ ಏನಿರುತ್ತೆ ಅದೇ ಫ್ಲೋರ್ ಲೆವೆಲ್ಗೆ ಮಾಡಬೇಕು. ಅದಲ್ಲದೆ ಆಗ್ನೇಯ ಭಾಗನೂ ಮನೆ ಫ್ಲೋರ್ ಲೆವೆಲ್ಗೆ ಮಾಡಬೇಕು. ನೈಋತ್ಯ ಭಾಗ ಸ್ವಲ್ಪ ಹೈಟ್ ಇದ್ದರೆ ಒಳ್ಳೆಯದು. ಇಲ್ಲ ನಿಮ್ಗೆ ಯಾವುದೇ ಜಾಗದಲ್ಲಿ ಎತ್ತರ ತಗ್ಗು ಬೇಕು, ನಮಗೆ ಮನೆ ಒಳಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಂಥರ ಮಾಡ್ರನ್ ಆಗಿರುತ್ತೆ ಅನ್ನೋದೇ ಆದರೆ ನೈಋತ್ಯದ ಭಾಗ ಹೈಟ್ ಮಾಡಿ, ಮತ್ತು ದಕ್ಷಿಣ ಮತ್ತು ಅಡುಗೆ ಮನೆ ಕಿಚನ್ ಭಾಗ ಏನಿರುತ್ತೆ ಅದನ್ನು ಎರಡನೇ ಭಾಗ ಆಗಿ ಡೌನ್ ಮಾಡಿ, ಅಲ್ಲಿಂದ ವಾಯುವ್ಯ ಭಾಗನ ಡೌನ್ ಮಾಡಿ, ಅಲ್ಲಿಂದ ಹಾಲು ಡೌನ್ ಮಾಡಿ, ಈಶಾನ್ಯ ಭಾಗನ ಡೌನ್ ಮಾಡೋದ್ರಿಂದ ನಿಮಗೆ ಸ್ಟೆಪ್ ಮಾಡ್ಬೋದು. ಜಾಸ್ತಿ ಸ್ಟೆಪ್ಗಳು ಮಾಡೋದು ವಾಸ್ತು ರೀತಿಲಿ ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಜಾಸ್ತಿ ಎತ್ತರನೂ ಮಾಡಬಾರ್ದು, ಜಾಸ್ತಿ ಡೌನು ಮಾಡಬಾರ್ದು. ಒಂದು ನಾಲ್ಕರಿಂದ ಐದು ಇಂಚು ಎತ್ತರ ಮಾಡಿ ಮಾಸ್ಟರ್ ಬೆಡ್ರೂಮ್ನ ಅಲ್ಲಿಂದ ನೀವು ಯಾವುದೇ ರೀತಿಯ ಡೌನ್ಸ್ ಮಾಡ್ಕೊಂಬಂದರೆ ಇದೇ ರೀತಿ ಮಾಡಬೇಕು. ಮೊದಲಿಗೆ ಈಶಾನ್ಯ ಡೌನ್ ಇರಬೇಕು, ನಂತರ ಅಲ್ಲಿಂದ ಎರಡನೇ ಸ್ಟೆಪ್ ವಾಯುವ್ಯ ಡೌನ್ ಇರಬೇಕು, ಆನಂತರ ಆಗ್ನೇಯ ಮತ್ತು ದಕ್ಷಿಣ ಮೂರನೇ ಎತ್ತರ ಇರಬೇಕು, ಅಲ್ಲಿಂದ ನೈಋತ್ಯ ಭಾಗ ಎಲ್ಲದಕ್ಕಿಂತ ಎತ್ತರ ಇರಬೇಕು. ಈ ರೀತಿ ಸ್ಟೆಪ್ಸ್ ಮಾಡೋದ್ರಿಂದ ವಾಸ್ತು ರೀತಿಲಿ ತುಂಬ ಅನುಕೂಲ ಆಗ್ತದೆ. ಯಾಕೆ ಹೇಳ್ತೀನಿ ಅಂದರೆ ಈ ಮಾತು, ಒಂದು ಸರಿ ನೀವು ಎತ್ತರ ಮಾಡಿದ್ರೆ ಟೈಲ್ಸ್ ಹಾಕ್ತೀರಾ, ತಿರ್ಗಿ ಅದನ್ನು ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಮಾಡಬೇಕಾದ್ರೆ ಒಂದು ಟೈಲ್ಸ್ ಹಾಕಬೇಕಾದ್ರೆ ಅಥವಾ ಫ್ಲೋರ್ ಮಾಡಬೇಕಾದ್ರೆ ನೀವು ಒಂದೇ ಸರಿ ಎತ್ತರ ತಗ್ಗುಗಳನ್ನ ನೋಡ್ಕೊಂಡು ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಪರ್ಮನೆಂಟಾಗಿ ವಾಸ್ತು ರೀತಿಲಿ ಅನುಕೂಲ ಆಗ್ತದೆ. ಆದ್ದರಿಂದ ಎತ್ತರ ತಗ್ಗುಗಳು ಪದೇ ಪದೇ ಮಾಡೋದಕ್ಕಾಗೋದಿಲ್ಲ. ಯಾವುದೇ ಕಾರಣಕ್ಕೂ ವಾಯುವ್ಯ ಭಾಗದಲ್ಲಿ ಸುಮಾರು ಜಾಗಗಳಲ್ಲಿ ನೋಡಿದ್ದೇವೆ, ಕಟ್ಟೆ ಕಟ್ಟಿ ಪೈಪ್ಲೈನ್ ಮಾಡಿ ಆ ಬಾತ್ರೂಮ್ ಕಬೋರ್ಡ್ದು ಪೈಪ್ಲೈನ್ ಹೋಗುತ್ತೆ ಮತ್ತು ನಾನಿ ಡ್ರಾಪ್ಗೆ ಜಾಗ ಬೇಕು ಅಂತೇಳಿ ತುಂಬ ಎತ್ತರ ಮಾಡಿ ಮಾಡ್ತಾರೆ. ಆದರೆ ಆ ರೀತಿ ಮಾಡೋದು ಒಳ್ಳೆಯದಲ್ಲ. ಈ ರೀತಿ ಮಾಡೋದ್ರಿಂದ ಆ ಮನೇಲಿ ವಾಸ್ತು ರೀತಿಯ ದೋಷಗಳು ನಮಗೆ ಸಮಸ್ಯೆ ಕೊಡ್ತವೆ. ಯಾವುದೇ ಕಾರಣಕ್ಕೂ ಯಾವುದೇ ಜಾಗದಲ್ಲಿ ಫ್ಲೋರ್ ಲೆವೆಲ್ ಅನ್ನೋದು ತುಂಬ ಮುಖ್ಯ. ಇದು ಈ ಥರ ಫ್ಲೋರ್ ಲೆವೆಲ್ಸ್ನ ಯಾವುದೇ ರೀತಿಯ ತಪ್ಪುಗಳು ಮಾಡಿಕೊಂಡ್ರೆ ಸರಿ ಮಾಡ್ಕೊತೀರ ಅಂತ ಭಾವಿಸ್ತಾ ಈ ದಿನದ ವಿಡಿಯೋನ ನೋಡಿ ತುಂಬ ಜನ ಮನೆಗಳನ್ನ ಆಲ್ಟ್ರ್ ಮಾಡಿಕೊಳ್ಳಿ ಅಂತ ನಾನು ಭಾವಿಸ್ತೇನೆ. ಇದಲ್ಲದೆ ನಿಮಗೆ ಈ ದಿನದ ವಾಸ್ತು ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರ.